ಕಾರವಾರದಲ್ಲಿರುವ ಶ್ರೀ ಭಾರತಿ ತೀರ್ಥ ಸಭಾಂಗಣಕ್ಕೆ ಆಗಮಿಸಿದ ಶ್ರೀ ಶ್ರೀ ವಿಧುಶೇಖರ ಭಾರತಿ ಸನ್ನಿಧಾನಗಳವರು ಭಕ್ತರನ್ನು ಉದ್ದೇಶಿಸಿ, ಪಡೆದುಕೊಂಡು ಬಂದ ಕರ್ಮ ಕೊನೆಯವರೆಗೂ ಬಿಟ್ಟು ಬಿಡದೆ ಹಿಂಬಾಲಿಸುತ್ತದೆ. ಶಾಸ್ತ್ರಗಳಿಗೆ ತದ್ವಿರುದ್ಧವಾಗಿ, ಧರ್ಮಗಳಿಗೆ ವಿರುದ್ಧವಾಗಿ ಕರ್ಮಗಳನ್ನು ಮಾಡುತ್ತಾ ಹೋದರೆ ಕೊನೆಯಲ್ಲಿ ಅದು ನಮಗೆ ಕೆಡಕಾಗುವುದು. ನಂತರ ನಾವು ಬೇರೆಯವರನ್ನು ದೂಷಿಸಿದರೆ ಎಂದಿಗೂ ಅದು ನ್ಯಾಯಸಮ್ಮತವಲ್ಲವೆಂದು ಗುರುಗಳು ಅಲ್ಲಿನ ಭಕ್ತಾದಿಗಳನ್ನು ಉದ್ದೇಶಿಸಿ ಆಶೀರ್ವಚನ ನೀಡಿದರು.
ಸಾಮಾನ್ಯವಾದ ವಿಚಾರಗಳನ್ನು ನೋಡಿದಾಗ ಇದೆಲ್ಲ ನಮಗೆ ಗೊತ್ತಿರುವಂತಹ ವಿಷಯವೇ ಅಂತ ಬಿಟ್ಟುಬಿಡ್ತಾರೆ. ಹಾಗಾಗಿ ಕೆಲವರು ಈ ರೀತಿಯಾದ ಗ್ರಂಥಗಳನ್ನು ಬರೆದಿದ್ದಾರೆ, ಕೆಲವರು ಆ ರೀತಿಯಾದ ಗ್ರಂಥಗಳನ್ನು ಬರೆದಿದ್ದಾರೆ. ಆದರೆ ಒಬ್ಬ ಪಂಡಿತನಾದ ವ್ಯಕ್ತಿಯೂ ಇರ್ಬೋದು, ಒಬ್ಬ ಸಾಮಾನ್ಯನಾದಂತಹ ವ್ಯಕ್ತಿಯೂ ಇರ್ಬೋದು, ಇಬ್ಬರೂ ಸಹ ತೆಗೆದು ಓ ಈ ಪುಸ್ತಕದೊಳಗೆ ನಮಗೆ ಬೇಕಾದಂತಹ ವಿಷಯವಿದೆ, ನಾವು ಈ ಪುಸ್ತಕವನ್ನು ತೆಗೆದು ನೋಡಿದರೆ ನಾವು ತಿಳ್ಕೊಳ್ಬೇಕಾದಂತಹ ಬೇಕಾದಷ್ಟು ವಿಷಯಗಳನ್ನು ಇದರಿಂದ ನಾವು ನೋಡಬಹುದು, ಇದರಿಂದ ತಿಳ್ಕೊಳ್ಳಬಹುದು ಅಂತ ಎಲ್ಲರೂ ಹೇಳಿ ಅತ್ಯಂತ ಆದರವಾಗಿ ಪುಸ್ತಕವನ್ನು ತೆಗೆದುಕೊಂಡು ಓದುವಂತಹ ಒಂದು ಪುಸ್ತಕ ಈ ಪ್ರಪಂಚದಲ್ಲಿದೆ ಅಂತಂದರೆ ಅದು ಶಂಕರಾಚಾರ್ಯರು ರಚನೆ ಮಾಡಿದಂತಹ ಗ್ರಂಥ. ಶಂಕರರು ರಚನೆ ಮಾಡಿದಂತಹ ಗ್ರಂಥಗಳು ಅಂತಹ ಗ್ರಂಥಗಳು. ಅವರ ಪ್ರಸ್ಥಾನತ್ರಯ ಭಾಷ್ಯಗಳು, ಅವುಗಳಲ್ಲಿ ದೊಡ್ಡ ದೊಡ್ಡ ವಿದ್ವಾಂಸರಿಗೆ ಬೇಕಾದಂತಹ ಅನೇಕ ವಿಷಯಗಳು ನಮಗೆ ಸಿಗ್ತವೆ ಆ ಗ್ರಂಥಗಳಲ್ಲಿ. ದೊಡ್ಡ ದೊಡ್ಡ ವಿದ್ವಾಂಸರೆಲ್ಲರೂ ಸಹ ಶಂಕರಾಚಾರ್ಯರು ಬರೆದಂತಹ ಗ್ರಂಥಗಳಿಗೆ ವ್ಯಾಖ್ಯಾನಗಳನ್ನು ಬರೆದಿದ್ದಾರೆ. ನಮ್ಮ ದೇಶವು ದೇಶದಲ್ಲಿದ್ದಂತಹ ಅತ್ಯಂತ ಮೇಧಾವಿಗಳಾಗಿದ್ದಂತಹ ದೊಡ್ಡ ದೊಡ್ಡ ಪಂಡಿತರು ಆ ಒಂದು ಅದ್ವೈತ ಪರಂಪರೆಯನ್ನು ವಿಶೇಷವಾಗಿ ಬೆಳೆಸಿ ಅದನ್ನು ಪ್ರಚಾರ ಮಾಡಿರ್ತಕ್ಕಂತಹ ಮಹಾಪುರುಷರಾಗಿರ್ತಕ್ಕಂತಹ ಅನೇಕ ಜನ ವಿದ್ವಾಂಸರು, ಉದಾಹರಣೆ ಮಧುಸೂದನ ಸರಸ್ವತಿಗಳು, ಅಪ್ಪಯ್ಯ ದೀಕ್ಷಿತರು, ಮತ್ತು ವಾಚಸ್ಪತಿ ಮಿಶ್ರರು, ಅವರೆಲ್ಲ ದೊಡ್ಡ ದೊಡ್ಡ ಗ್ರಂಥಗಳನ್ನು ಬರೆದಿರತಕ್ಕಂತಹ ಪಂಡಿತರು. ಅವರೆಲ್ಲರೂ ನಮ್ಮ ದೇಶವು ಕಂಡಂತಹ ದೊಡ್ಡ ವಿದ್ವಾಂಸರು, ಎಲ್ಲ ಶಾಸ್ತ್ರಗಳನ್ನು ಅಧ್ಯಯನ ಮಾಡಿರ್ತಕ್ಕಂತಹ ದೊಡ್ಡ ವಿದ್ವಾಂಸರು. ಅಂತಹ ವಿದ್ವಾಂಸರೆಲ್ಲರೂ ಸಹ ಶಂಕರಾಚಾರ್ಯರು ರಚನೆ ಮಾಡಿದಂತಹ ಭಾಷ್ಯಗಳಿಗೆ ತಾವು ಸ್ವತಃ ವ್ಯಾಖ್ಯಾನವನ್ನು ರಚನೆ ಮಾಡಿ ಶಂಕರರು ಹೇಳಿದಂತಹ ವಿಷಯವನ್ನು ಇನ್ನೂ ವಿಸ್ತಾರವಾಗಿ ಪ್ರಪಂಚಕ್ಕೆ ಉಪದೇಶ ಮಾಡಿದ್ದಾರೆ. ಮತ್ತು ಇನ್ನು ಇದು ಪಂಡಿತರಾಗಿರ್ತಕ್ಕಂಥವರು ಸಹ ಶಂಕರಾಚಾರ್ಯರ ಗ್ರಂಥಗಳನ್ನು ತೆಗೆದುಕೊಂಡು ಅದನ್ನು ಓದಿ ಅಲ್ಲಿರ್ತಕ್ಕಂತಹ ಸಿದ್ಧಾಂತವನ್ನು ತಮ್ಮ ಸಿದ್ಧಾಂತವಾಗಿ ಮಾಡಿಕೊಂಡು ಅದನ್ನು ಎಲ್ಲರಿಗೂ ಸಹ ಪ್ರಚಾರ ಮಾಡಿದ್ದಾರೆ. ಅದೇ ರೀತಿಯಾಗಿ ಸಾಮಾನ್ಯ ವ್ಯಕ್ತಿಗಳಿಗೆ ಸರಳವಾಗಿ ತತ್ವದ ಬಗ್ಗೆ ಉಪದೇಶ ಮಾಡಬೇಕು ಅಂತಂದರೆ ಅದನ್ನು ಸಹ ಶಂಕರಾಚಾರ್ಯರು ತಮ್ಮ ಗ್ರಂಥಗಳಲ್ಲಿ ಮಾಡಿದ್ದಾರೆ. ಸ್ತೋತ್ರ ಇತ್ಯಾದಿಗಳಲ್ಲಿ, ಭಜಗೋವಿಂದ ಸ್ತೋತ್ರ, ಪ್ರಶ್ನೋತ್ತರ ರತ್ನಮಾಲಿಕ ಇತ್ಯಾದಿ ಗ್ರಂಥಗಳಲ್ಲಿ ಸಾಮಾನ್ಯರಿಗೂ ಅರ್ಥ ಆಗುವಂತಹ ರೀತಿಯಲ್ಲಿ ಅವರು ಗ್ರಂಥಗಳನ್ನು ಬರೆದಿದ್ದಾರೆ. ಈ ರೀತಿಯಾಗಿ ಒಬ್ಬ ವ್ಯಕ್ತಿ ಪಂಡಿತರಿಗೂ ಅರ್ಥವಾಗುವ ರೀತಿಯಲ್ಲಿ, ಪಂಡಿತರಿಗೂ ಸಹ ನಮಗೆ ತಿಳ್ಕೊಳ್ಳಿಕ್ಕೆ ಇಲ್ಲೇನೋ ತುಂಬ ವಿಷಯ ಇದೆ ಅಂಥೇಳಿ ಪಂಡಿತರೂ ಸಹ ಓದುವ ರೀತಿಯಲ್ಲಿ, ಅಥವಾ ಸಾಮಾನ್ಯ ಜನರೂ ಸಹ ಓ ನಾವು ತಿಳ್ಕೊಳ್ಬೇಕಂತಹ ವಿಷಯ ಇಲ್ಲಿದೆ, ತುಂಬ ಇದೆ, ನಮ್ಮ ಜೀವನಕ್ಕೆ ನಾವು ನಮ್ಮ ಜೀವನ ಸಾರ್ಥಕ ಮಾಡ್ಕೊಳ್ಬೇಕು ಅಂತಂದರೆ ಅದಕ್ಕೆ ಬೇಕಾದಂತಹ ವಿಷಯ ಇಲ್ಲಿದೆ ಅಂಥೇಳಿ ಆ ಪುಸ್ತಕವನ್ನು ತೆಗೆದು ಓದಬೇಕು ಅಂತಂದರೆ ಓದುವ ರೀತಿಯಲ್ಲಿ ಗ್ರಂಥಗಳನ್ನು ರಚನೆ ಮಾಡಿ ಎಲ್ಲರಿಗೂ ಸಹ ಅನುಗ್ರಹ ಮಾಡಿರ್ತಕ್ಕಂತಹ ಮಹಾಪುರುಷರು ಅಂತಂದರೆ ಅದು ಶಂಕರ ಭಗವತ್ಪಾದಾಚಾರ್ಯರೊಬ್ಬರೇ. ಆದ್ದರಿಂದ ಶಂಕರಾಚಾರ್ಯರನ್ನು ನಾವು ಜಗದ್ಗುರುಗಳು ಎಂಬುದಾಗಿ ಹೇಳ್ತೀವಿ. ಜಗದ್ಗುರು ಜಗದ್ಗುರು ಅಂತಂದರೆ ನಾವು ಸುಮಾರು ಕಡೆ ಹೇಳ್ತಾನೆ ಇರ್ತೀವಿ ಇದನ್ನು. ಜಗದ್ಗುರು ಅಂತಂದರೆ ಏನು? ಸುಮ್ಮನೆ ಜಗತ್ತಿನಲ್ಲಿ ಎಲ್ಲ ಕಡೆ ಓಡಾಡ್ಕೊಂಡಿರುವವರು, ಓಡಾಡುವವರು ಅಂತ ಅರ್ಥ ಅಲ್ಲ. ಎಲ್ಲ ಕಡೆ ಹೋಗಿ ಎಲ್ಲ ದೇಶಕ್ಕೂ ಹೋಗಿ ಬಂದರೆ ಮಾತ್ರ ಅವರು ಜಗದ್ಗುರು ಅಂತ ಆಗಾಗುವುದಿಲ್ಲ. ಮತ್ತು ಇದರ ಅರ್ಥ ಏನು? ಜಗದ್ಗುರು ಅನ್ನೋ ಶಬ್ದಕ್ಕೆ ಅರ್ಥ ಏನು ಅಂತ ಕೇಳಿದರೆ, ಈ ಜಗತ್ತಿನಲ್ಲಿ ಎಲ್ಲರಿಗೂ ಬೇಕಾದಂತಹ ಒಂದು ಮಾರ್ಗದರ್ಶನವನ್ನು ಮಾಡುವ ಸಾಮರ್ಥ್ಯ ಉಳ್ಳವರು ಅಂತ ಜಗದ್ಗುರು ಅನ್ನುವಂತಹ ಶಬ್ದಕ್ಕೆ ಅರ್ಥ. ಅಂದರೆ ಯಾರ ಒಂದು ಗ್ರಂಥವನ್ನು ನಾವು ತೆಗೆದು ನೋಡಿದರೆ ನೋಡಿದಾಗ ಈ ಪ್ರಪಂಚದಲ್ಲಿರುವಂತಹ ಪ್ರತಿಯೊಬ್ಬ ಮನುಷ್ಯ, ಅವನು ಯಾವನು ಬೇಕಾದರೂ ಆಗಲಿ, ಒಬ್ಬ ಪಂಡಿತ ಬೇಕಾದರೂ ಆಗಲಿ, ಪಾಮರ ಬೇಕಾದರೂ ಆಗಲಿ, ಒಬ್ಬ ಮಹಾರಾಜ ಬೇಕಾದರೂ ಆಗಲಿ, ಒಬ್ಬ ಸಾಮಾನ್ಯ ಬೇಕಾದರೂ ಆಗಲಿ, ಎಲ್ಲರಿಗೂ ಬೇಕಾದಂತಹ ಒಂದು ಧಾರ್ಮಿಕವಾದ ಮಾರ್ಗದರ್ಶನ, ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಿಕ್ಕೆ ಬೇಕಾದಂತಹ ಮಾರ್ಗದರ್ಶನ ಯಾರ ಗ್ರಂಥಗಳಿಂದ ನಮಗೆ ಪ್ರಾಪ್ತವಾಗುತ್ತೋ, ಯಾರ ಉಪದೇಶಗಳಿಂದ ನಮಗೆ ಸಿಗುತ್ತೋ ಅಂಥವರನ್ನು ಜಗದ್ಗುರುಗಳು ಎಂಬುದಾಗಿ ಹೇಳಬೇಕು. ಅಂತಹ ಜಗದ್ಗುರುಗಳು ಅಂತಂದರೆ ಅದು ಶಂಕರ ಭಗವತ್ಪಾದಾಚಾರ್ಯರು. ಹಾಗಾಗಿ ಅವರು ತಮ್ಮ ಗ್ರಂಥಗಳಲ್ಲಿ ಈ ರೀತಿಯಾದಂತಹ ಅನೇಕ ಅಮೂಲ್ಯವಾದಂತಹ ವಿಷಯಗಳನ್ನು ಉಪದೇಶ ಮಾಡಿ ಎಲ್ಲರಿಗೂ ಸಹ ಧರ್ಮದ ಆಚರಣೆಯಲ್ಲಿ ಒಂದು ವಿಶೇಷವಾದಂತಹ ಪ್ರೇರಣೆಯನ್ನುಂಟು ಮಾಡಿ ಎಲ್ಲರಿಗೂ ಸಹ ಧರ್ಮದ ಆಚರಣೆಯ ಒಂದು ಪ್ರವೃತ್ತಿಯನ್ನು ಉಂಟಾಗುವಂತೆ ಪ್ರೇರಣೆಯನ್ನು ಮಾಡಿ ಈ ಲೋಕಕ್ಕೆ ವಿಶೇಷವಾದಂತಹ ಅನುಗ್ರಹವನ್ನು ಅವರು ಮಾಡಿದ್ದಾರೆ. ಅವರು ನಮ್ಮ ಧರ್ಮದ ಉದ್ಧಾರವನ್ನು ಮಾಡಿ ಇದು ನಿರಂತರವಾಗಿ ಪ್ರಚಾರದಲ್ಲಿರಬೇಕು ಅನ್ನುವಂತಹ ಉದ್ದೇಶದಿಂದ ಮೂರು ವಿಧವಾದಂತಹ ಕಾರ್ಯಗಳನ್ನು ಮಾಡಿದ್ದಾರೆ. ಅದರಲ್ಲಿ ಮೊದಲನೆಯದು ಗ್ರಂಥಗಳ ರಚನೆ. ಈಗ ಹೇಳಿದ ಹಾಗೆ ಗ್ರಂಥಗಳಲ್ಲಿ ಅನೇಕ ವಿಧವಾದಂತಹ ವಿಷಯಗಳನ್ನು ಅವರು ಉಪದೇಶ ಮಾಡಿದ್ದಾರೆ. ನಾವು ಯಾರಿಗಾದರೂ ಒಬ್ಬರಿಗೆ ಇವತ್ತಲ್ಲ, ಇನ್ನು ಎಷ್ಟೋ ಶತಮಾನಗಳು, ಇನ್ನೂ ಎಷ್ಟೋ ಸಾವಿರಾರು ವರ್ಷಗಳಾದ ಮೇಲೆ ಬರುವಂತಹ ವ್ಯಕ್ತಿಗಳಿಗೆ ನಾವು ಯಾವುದಾದ್ರೂ ಒಂದು ವಿಷಯವನ್ನು ಹೇಳಬೇಕು ಅಂತಂದರೆ ಅವರು ನಮಗೆ ಈಗ ಸಿಕ್ಕುವುದಿಲ್ಲ, ಅವರು ಇವಾಗಿಲ್ಲ, ಅವರು ಮುಂದೆ ಯಾವಾಗೋ ಬರ್ತಾರೆ. ಅಂಥವರಿಗೆ ಇವತ್ತಿರುವಂತಹ ನಾವು ತಿಳ್ಕೊಂಡಿರ್ತಕ್ಕಂತಹ ವಿಷಯವನ್ನು ಅವರಿಗೆ ತಿಳಿಸಬೇಕು ಅಂತಂದರೆ ಆಗ ನಮಗಿರುವಂತಹ ಏಕಮಾತ್ರವಾದಂತಹ ಮಾರ್ಗ ಅಂತಂದರೆ ಶಬ್ದ.
ಶಬ್ದದಿಂದ ನಾವು ಅವರಿಗೆ ಇದನ್ನು ತಿಳಿಸುವುದಕ್ಕೆ, ಶಬ್ದ ಪ್ರಮಾಣದಿಂದ ಇದನ್ನು ನಾವು ಅವರಿಗೆ ತಿಳಿಸುವುದಕ್ಕೆ ಸಾಧ್ಯ ಆಗುತ್ತೆ. ಶಬ್ದ ಪ್ರಮಾಣ ಇದರಿಂದ ಒಂದು ಶಬ್ದದಿಂದ ಹೆಂಗೆ ಹೇಳುವುದು? ಈಗ ನಾವು ಮಾತಾಡಿದರೆ ಅವ್ರಿಗೆ ಅರ್ಥ ಆಗುತ್ತಾ, ಮುಂದೆ ಬರುವವರಿಗೆ ಗೊತ್ತಾಗುತ್ತಾ ಅಂತಂದರೆ ಹಾಗಲ್ಲ. ಅದನ್ನೇ ಗ್ರಂಥ ರೂಪದಲ್ಲಿ ಒಂದು ಗ್ರಂಥವಾಗಿ ರಚನೆ ಮಾಡಿಟ್ರೆ ಆ ಗ್ರಂಥವನ್ನು ಮುಂದೆ ಬರುವಂಥವರು ನೋಡಿದಾಗ ನಾವು ಇವತ್ತಿನ ದಿವಸ ಏನು ಹೇಳ ಬಯಸ್ತಾ ಇದ್ದೀವಿ ಅನ್ನೋದನ್ನು ಅವರು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಒಂದು ಪುಸ್ತಕ ರೂಪದಲ್ಲಿ ಬರೆದಿಟ್ಟಾಗ ಏನಾಗುತ್ತೆ ಅಂತಂದರೆ, ಆ ಪುಸ್ತಕವನ್ನು ನೋಡಿದಾಗ ಅಲ್ಲಿರುವಂತಹ ವಾಕ್ಯಗಳನ್ನು ಓದಿದಾಗ ಆ ಹಿಂದಿನವರು ನಮಗೇನು ಹೇಳ ಬಯಸ್ತಾ ಇದ್ದಾರೆ ಅನ್ನೋದನ್ನು ಇವತ್ತಿನ ದಿವಸ ನಾವು ಓದಲಿಕ್ಕೆ ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಆದ್ದರಿಂದ ಆ ಗ್ರಂಥ ರಚನೆ ಅನ್ನುವುದು ಅತ್ಯಂತ ಮಹತ್ವಪೂರ್ಣವಾದದ್ದು. ಮುಂದೆ ಯಾವಾಗೋ ಬರುವಂತಹ ವ್ಯಕ್ತಿಗಳಿಗೂ ಸಹ ಒಂದು ಒಳ್ಳೆಯ ವಿಷಯವನ್ನು ನಾವು ಇವತ್ತಿನ ದಿವಸ ಹೇಳಬೇಕು ಅಂತಂದರೆ ಅದನ್ನು ಆ ಗ್ರಂಥ ರೂಪದಲ್ಲಿ ಬರೆದಿಟ್ಟರೆ ಅದು ಮುಂದೆ ಬರುವವರು ಸಹ ಇದನ್ನು ಓದ್ತಾರೆ, ಆಗ ಅವರಿಗೆ ಇದರಲ್ಲಿರ್ತಕ್ಕಂತಹ ವಿಷಯವನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದ ಅವರು ಗ್ರಂಥ ರಚನೆಯನ್ನು ಮಾಡಿದ್ದಾರೆ, ಭಾಷ್ಯಾದಿ ಗ್ರಂಥಗಳನ್ನು ರಚನೆ ಮಾಡಿದ್ದಾರೆ. ಈ ಭಾಷ್ಯಾದಿ ಗ್ರಂಥಗಳಲ್ಲಾಗಲಿ, ಪ್ರಕರಣ ಗ್ರಂಥಗಳಲ್ಲಾಗಲಿ, ಸ್ತೋತ್ರಗಳಲ್ಲಾಗಲಿ ಆ ಭಗವಂತನ ತತ್ವದ ಬಗ್ಗೆ ಮತ್ತು ಈ ಅದ್ವೈತ ತತ್ವದ ಬಗ್ಗೆ ಅವರು ಮತ್ತೆ ವಿಸ್ತಾರವಾಗಿ ಉಪದೇಶ ಮಾಡಿದ್ದಾರೆ. ಒಂದು ಶ್ಲೋಕವನ್ನು, ಸ್ತೋತ್ರಗಳಲ್ಲಿರುವಂತಹ ಒಂದು ಶ್ಲೋಕವನ್ನು ನಾವು ತೆಗೆದುಕೊಂಡು ನೋಡಿದರೂ ಅದರೊಳಗೂ ಅನೇಕ ಕಡೆಗಳಲ್ಲಿ ಅತ್ಯಂತ ಗೂಢವಾಗಿ ಅವರು ಆ ತತ್ವವನ್ನೇ ಉಪದೇಶ ಮಾಡ್ತಾರೆ. ಅದೇ ಅಲ್ಲಿ ಒಂದು ಮಾತಿದೆ, ಸತ್ಯಪಿ ಭೇದಾಪಗಮೇ ನಾಥ ತವಾಹಂ ನ ಮಾಮಕೀನಸ್ತ್ವಂ ಸಾಮುದ್ರೋ ಹಿ ತರಂಗಃ ಕ್ವಚನ ಸಮುದ್ರೋ ನ ತಾರಂಗಃ ಅಂತ ಒಂದು ಮಾತಿದೆ. ವಿಷ್ಣು ಷಟ್ಪದಿ ಸ್ತೋತ್ರದ ಒಂದು ಶ್ಲೋಕ ಇದೆ. ಇದರಲ್ಲಿ ಅವರೆಷ್ಟೋ ಸುಂದರವಾಗಿ ಒಂದು ಸಣ್ಣ ಶ್ಲೋಕ, ಈ ಸಣ್ಣ ಶ್ಲೋಕದಲ್ಲಿ ಅವರೆಷ್ಟೋ ಸುಂದರವಾಗಿ ಅದ್ವೈತ ತತ್ವವನ್ನು ಉಪದೇಶ ಮಾಡಿದ್ದಾರೆ. ಹೇಗೆ ಅಂತ ಕೇಳಿದರೆ, ಸತ್ಯಪಿ ಭೇದಾಪಗಮೆ, ನೀನು ಈಶ್ವರ, ನೀನು ಪರಮಾತ್ಮ, ನಾನು ಜೀವ, ಜೀವ ಪರಮಾತ್ಮರ ಒಂದು ಐಕ್ಯವನ್ನು ಯಾವುದನ್ನು ಉಪನಿಷತ್ತುಗಳು ನಮಗೆ ಉಪದೇಶ ಮಾಡ್ತಾ ಇವೆಯೋ ಅಂತಹ ಆ ಒಂದು ಐಕ್ಯವನ್ನು ನಾವು ತಿಳಿದುಕೊಂಡ ಮೇಲೆ ಏನಾಗುತ್ತೆ ಅಂತಂದರೆ, ನಾನು ನಿನ್ನವನಾಗ್ತೀನಿ. ನಿನ್ನವನಾಗುವುದು ಅಂತಂದರೆ ನೀನೇ ಆಗ್ತೀನಿ. ಅಲ್ಲಿ ಹೇಗೆ ಅಂತ ಕೇಳಿದರೆ ಅವರೊಂದು ಸುಂದರವಾದ ಉದಾಹರಣೆ ಕೊಟ್ಟರು. ಅಲ್ಲಿ ಮೊದಲಿಗೆ ಹೇಳಿದರು, ಸತ್ಯಪಿ ಭೇದಾಪಗಮೆ, ಆ ಭೇದವು ಹೋದ ನಂತರ ಜೀವಬ್ರಹ್ಮರ ಒಂದು ಐಕ್ಯವನ್ನು ನಾವು ಸಾಕ್ಷಾತ್ಕಾರ ಮಾಡಿಕೊಂಡ ಮೇಲೆ, ಅದರಿಂದ ಈ ದ್ವೈತವಷ್ಟು ನಾಶವಾದ ಮೇಲೆ ಏನಾಗುತ್ತೆ ಅಂತಂದರೆ, ಸತ್ಯಪಿ ಭೇದಾಪಗಮೆ ನಾಥ ತವಾಹಂ ನ ಮಾಮಕೀನಸ್ತ್ವಂ, ನಾನು ನಿನ್ನಲ್ಲಿ ಐಕ್ಯವನ್ನು ಹೊಂದುತ್ತಾ ಇದ್ದೀನಿ ಅಷ್ಟೇ ಹೊರತು ನೀನು ನನ್ನಲ್ಲಿ. ಈಗ ಭೇದ ಹೋಯಿತು ಅಂತಂದ್ರ ಮೇಲೆ ಅಲ್ಲಿಗೇನಾಯಿತು, ಇಬ್ಬರು ಒಂದೇ ಅಂತ ಆಯಿತು. ಯದ್ಯಪಿ ಇಬ್ಬರಿದ್ದಾರೆ, ಇಬ್ಬರೊಳಗೂ ಭೇದ ಹೋಯಿತು ಅಂತಂದರೆ ಇರುವುದು ಒಂದೇ ಅಂತ ಆಯಿತು. ಅಲ್ಲಿಗೆ ಇವನೆಷ್ಟೋ ಅವನು ಅಷ್ಟೇ ಅಂತ ಹಾಗರ್ಥ ಅಂತಂದರೂ ಸಹ ಅಲ್ಲಿ ಹಾಗರ್ಥ ಹೇಳಕ್ಕಾಗುವುದಿಲ್ಲ. ನಾನು ಈ ಎರಡರಲ್ಲೂ ಯಾವುದು ಚಿಕ್ಕದೋ ಅದು ದೊಡ್ಡದಾದಂತಹ ವಸ್ತುವಿನಲ್ಲಿ ಐಕ್ಯವನ್ನು ಹೊಂದುತ್ತಾ ಇದೆ ಅನ್ನುವಂತಹ ಮಾತನ್ನು ಅಲ್ಲಿ ಹೇಳ್ತಾ ಇದ್ದಾರೆ. ಅದಕ್ಕೊಂದು ಉದಾಹರಣೆ ಕೊಟ್ಟಿದ್ದಾರೆ. ಏನು ಅಂತ ಕೇಳಿದರೆ, ಸಾಮುದ್ರೋ ಹಿ ತರಂಗಃ ಕ್ವಚನ ಸಮುದ್ರೋ ನ ತಾರಂಗಃ ಅಂತ ಹೇಳಿದ್ದಾರೆ. ಅಂದರೆ ಏನು, ಈಗ ಸಮುದ್ರದಲ್ಲಿ ತರಂಗ ಅಲೆಗಳು ಇವೆ. ಆ ಅಲೆಗಳನ್ನು ಆ ಅಲೆಗಳು ಸಮುದ್ರ ಎರಡು ಬೇರೆ ಅಲ್ಲ, ಅಲೆಗಳು ಸಮುದ್ರ ಎರಡು ಒಂದೇ. ಅಲೆ ಅನ್ನುವುದು ಸಹ ಸಮುದ್ರದೊಳಗೆ ಸೇರಿರ್ತಕ್ಕಂತಹ ಒಂದು ವಸ್ತುವೇ ಆಗಿದೆ. ಆದರೆ ಉಳಿದ ಸಮುದ್ರಕ್ಕಿಂತ ಈ ಅಲೆ ಅನ್ನುವುದು ನಮಗೆ ಪ್ರತ್ಯೇಕವಾಗಿ ಕಾಣಿಸ್ಕೊಳ್ತಾ ಇದೆ. ಹಾಗಂತ ಹೇಳಿ ಅಲೆಯನ್ನು ಸಮುದ್ರದಿಂದ ತೆಗೆದು ಪಕ್ಕದಲ್ಲಿಟ್ಟು ನಮಗೆ ತೋರಿಸಿ ಅಂತಂದರೆ ಹಾಗೆ ತೋರಿಸಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅಲೆ ಎಲ್ಲಿದೆ ಅಂತಂದರೆ ಸಮುದ್ರದೊಳಗೇನೆ ಇದೆ, ಅಲೆಗಳು ಸಮುದ್ರದೊಳಗೇನೆ ಇವೆ. ಅಲ್ಲ, ಈಗ ಸಮುದ್ರದಿಂದ ತೋರಿಸಬೇಡಿ, ಅಲೆಗಳನ್ನು ಮಾತ್ರ ತೋರಿಸಿ ಅಂತಂದರೆ ಹಂಗೆ ಮಾಡೋಕ್ಕಾಗೋದಿಲ್ಲ. ಅಲೆಗಳನ್ನು ತೋರಿಸ್ಬೇಕು ಅಂದರೆ ಸಮುದ್ರವನ್ನು ತೋರಿಸಲೇಬೇಕು, ಸಮುದ್ರವನ್ನು ಬಿಟ್ಟು ಅಲೆ ಇರುವುದಿಲ್ಲ. ಆದ್ದರಿಂದ ಆದರೆ ಏನಾಗ್ತಿದೆ ಅಂತಂದರೆ, ಹಾಗಂತ ಹೇಳಿ ಸಮುದ್ರ ಎಲ್ಲೆಲ್ಲಿದೆಯೋ ಅಲ್ಲೆಲ್ಲ ಕಡೆನೂ ಅಲೆಗಳಿರುವುದಿಲ್ಲ, ಆ ಒಂದು ಭಾಗದಲ್ಲಿ ಮಾತ್ರ ಅಲೆಗಳು ಇರುತ್ತೆ. ಹಾಗಂತ ಹೇಳಿ ಆ ಅಲೆಗಳನ್ನು ಸಮುದ್ರದಿಂದ ಪ್ರತ್ಯೇಕ ಮಾಡಿ ನಮಗೆ ತೋರಿಸಿ ಅಂತಂದರೆ ಸಮುದ್ರವನ್ನು ತೋರಿಸಬೇಡಿ, ಬರೀ ಅಲೆಗಳನ್ನು ಮಾತ್ರ ತೋರಿಸಿ ಅಂತಂದರೆ ಹಂಗೆ ತೋರ್ಸೋಕ್ಕಾಗೋದಿಲ್ಲ. ಸಮುದ್ರವೇ ಅಲೆ, ಅಲೆಯೇ ಸಮುದ್ರ. ಆದ್ದರಿಂದ ಆ ಎರಡನ್ನು ಬಿಡಿಸಿ ತೋರಿಸಲಿಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯವಾಗುವುದಿಲ್ಲ. ಆದರೆ ಹೀಗಿದ್ದರೂ ಸಹ ಅಲ್ಲೇನಾಯಿತು ಅಂತಂದರೆ, ನಾವು ಸಮುದ್ರದ ಅಲೆ ಅಂತ ನಾವು ಅಲೆ ಬಗ್ಗೆ ಹೇಳುವಾಗ ಹೇಳ್ತೀವಿ ಅಷ್ಟೇ ಹೊರತು ಅಲೆ ಸಮುದ್ರದ ಬಗ್ಗೆ ಹೇಳುವಾಗ ಇದು ಅಲೆಗೆ ಸೇರಿದಂತಹ ಸಮುದ್ರ ಅಂತ ನಾವು ಹೇಳಲ್ಲ. ಅಲೆಯ ಬಗ್ಗೆ ಹೇಳುವಾಗ ಅಲೆಗಳು ಮತ್ತು ಸಮುದ್ರ ಎರಡೂ ಒಂದೇ ಆದರೂ ನಾವು ಹೇಳುವಾಗ ಮಾತ್ರ ಇದು ಸಮುದ್ರದ ಅಲೆ ಅಂತ ಹೇಳ್ತೀವಿ. ಅಲೆಯನ್ನು ತೋರಿಸಿ, ಸಮುದ್ರವನ್ನು ತೋರಿಸಿ ಇದು ಅಲೆಯ ಸಮುದ್ರ, ಅಲೆಗೆ ಸೇರಿದಂತಹ ಸಮುದ್ರ ಅಂತ ಮಾತ್ರ ನಾವು ಹೇಳುವುದಿಲ್ಲ. ಯಾಕೆ ಅಂತಂದರೆ ಆ ಎರಡರಲ್ಲೂ ದೊಡ್ಡದಾಗಿರ್ತಕ್ಕಂತಹದ್ದು ಸಮುದ್ರ, ಆದ್ದರಿಂದ ಸಮುದ್ರಕ್ಕೆ ಸೇರಿದಂತಹ ಅಲೆ ಇದು ಅಂತ ಮಾತ್ರವೇ ನಾವು ಹೇಳ್ತೀವಿ. ಹಾಗಂತ ಹೇಳಿ ಆ ಎರಡರಲ್ಲೂ ಭೇದ ಅನ್ನುವುದು ಇಲ್ಲ. ಹಾಗೆ ಭೇದವನ್ನು ನಾವು ತೋರಿಸಲಿಕ್ಕೂ ಸಾಧ್ಯವಾಗುವುದಿಲ್ಲ. ಭೇದ ಇದ್ದ ಹಾಗೆ ನಮಗೆ ಕಾಣಿಸ್ಕೊಳ್ತಾ ಇದೆ, ವಾಸ್ತವವಾಗಿ ಅಲ್ಲಿ ಭೇದ ಮಾತ್ರ ಇಲ್ಲ. ಅದೇ ರೀತಿಯಾಗಿ ಜೀವ ಮತ್ತು ಪರಮಾತ್ಮ ಇವರಿಬ್ಬರಲ್ಲೂ ಭೇದ ಇರುವ ಹಾಗೆ ನಮಗೆ ಕಾಣ್ತಾ ಇದೆ. ಆದರೂ ಜೀವನು ಆ ಅಲೆ ಇದ್ದ ಹಾಗೆ ಸದಾಕಾಲ ಪರಮಾತ್ಮ ಸ್ವರೂಪಿಯಾಗಿಯೇ ಇದ್ದಾನೆ. ಪರಮಾತ್ಮ ಜೀವ ಸ್ವರೂಪಿಯಾಗಿದ್ದಾನೆ ಅಂತ ಹೇಳಕ್ಕಾಗುವುದಿಲ್ಲ. ಜೀವ ಪರಮಾತ್ಮ ಸ್ವರೂಪಿಯಾಗಿಯೇ ಇದ್ದಾನೆ. ಯಾಕಂತಂದರೆ ಆ ಪರಮಾತ್ಮನು ಸಮುದ್ರ ಸ್ಥಾನ, ಸಮುದ್ರ ಇರುವ ಹಾಗೆ, ಜೀವನು ಆ ಒಂದು ಅಲೆ ಇದ್ದ ಹಾಗೆ. ಆ ಅಲೆಯು ಹೇಗೆ ವಾಸ್ತವವಾಗಿ ಸಮುದ್ರಕ್ಕಿಂತ ಭಿನ್ನವಾಗದೇ ಇದ್ದರೂ ಸಮುದ್ರದ ಆ ಭಿನ್ನವಾಗಿ ಒಂದು ರೀತಿಯಾಗಿ ನಮಗೆ ಕಾಣಿಸ್ತಾ ಇದೆ.
ಪ್ರತ್ಯೇಕವಾಗಿದ್ದ ಹಾಗೆ ಕಾಣಿಸ್ತಾ ಇದೆ. ಅದಕ್ಕಾಗಿ ನಾವೇನು ಹೇಳ್ತಿದ್ದೀವಿ, ಇಲ್ಲೇ ಅಲೆ ಇದೆ, ಅಲ್ಲಿಲ್ಲ ಅಂತ ನಾವು ಹೇಳ್ತೀವಿ. ಅಲ್ಲಿ ಸಮುದ್ರ ಇದೆ, ಆದರೆ ಅಲೆ ಮಾತ್ರ ಇಲ್ಲಿದೆ ಅಂತ ನಾವು ಹೇಳ್ತೀವಿ. ಹಾಗಂತ ಹೇಳಿ ಅಲೆಯನ್ನು ಬಿಡಿಸಿ ತೋರಿಸಿ ಅಂದರೆ ಅದು ಸಾಧ್ಯವಾಗುವುದಿಲ್ಲ. ಅಲ್ಲಿಗೆ ಏನಾಯಿತು ಅಂತಂದರೆ ಆ ಅಲೆ ಅನ್ನುವುದು ಸಮುದ್ರಕ್ಕಿಂತ ಸ್ವಲ್ಪ ಭಿನ್ನವಾಗಿ ಕಾಣಿಸ್ತಾ ಇದೆ. ಹಾಗಂತ ಹೇಳಿ ಅದು ಸಮುದ್ರಕ್ಕಿಂತ ಭಿನ್ನ ಅಲ್ಲ, ಅದು ಸಮುದ್ರದ ಒಂದು ಭಾಗವೇ ಆಗಿದೆ, ಸಮುದ್ರದ ಒಂದು ಅಂಶವೇ ಆಗಿದೆ. ಆದ್ದರಿಂದ ಸಮುದ್ರದ ಅಲೆ ಅಂತ ನಾವು ಹೇಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಜೀವನು ಪರಮಾತ್ಮ ಸ್ವರೂಪಿಯೇ ಆಗಿದ್ದಾನೆ ವಾಸ್ತವವಾಗಿ. ಆದರೂ ಆ ಅಜ್ಞಾನವಶಾತ್ ಪರಮಾತ್ಮನಿಗಿಂತ ಭಿನ್ನವಾಗಿ ನಮಗೆ ಕಾಣಿಸ್ಕೊಳ್ತಾ ಇದ್ದಾನೆ. ಆ ಕಾಣಿಸ್ಕೊಳ್ತಾ ಇರುವಾಗ ಇದ್ದರೂ ಸಹ ಹೇಗೆ ಅಲ್ಲಿ ಅಲೆ ಅನ್ನುವುದು ಸಮುದ್ರದ ಒಂದು ಅಂಶವೇ ಆಗಿದೆಯೋ ಅದೇ ರೀತಿಯಾಗಿ ಜೀವನೂ ಸಹ ಪರಮಾತ್ಮನ ಒಂದು ಅಂಶವೇ ಆಗಿದ್ದಾನೆ. ಪರಮಾತ್ಮ ಜೀವನ ಅಂಶ ಆಗಲಿಲ್ಲ, ಜೀವನು ಪರಮಾತ್ಮನ ಅಂಶನಾಗಿದ್ದಾನೆ. ಅದರಿಂದ ನನ್ನ ನಿಜವಾದಂತಹ ಸ್ವರೂಪ ಆ ಪರಬ್ರಹ್ಮ ಸ್ವರೂಪವಾದಂತಹ ನೀನೇ ಎಂಬುದಾಗಿ ಸ್ತುತಿ ಮಾಡ್ತಾ ಇದ್ದಾರೆ. ಅಂದರೆ ಅಲ್ಲಿ ಇದೊಂದು ಸಾಮಾನ್ಯವಾದಂತಹ ಒಂದು ಸ್ತೋತ್ರ. ಈ ರೀತಿಯಂತಹ ಸ್ತೋತ್ರದಲ್ಲೂ ಸಹ ಆ ಒಂದು ಅದ್ವೈತ ಸಿದ್ಧಾಂತವನ್ನು ಬೇರೆ ಬೇರೆ ದೃಷ್ಟಾಂತಗಳನ್ನು ಕೊಡುವುದರ ಮೂಲಕ ಅವರು ಉಪದೇಶ ಮಾಡಿದ್ದಾರೆ. ಇದನ್ನು ಅರ್ಥ ಮಾಡಿಕೊಳ್ಳಬೇಕು ಅಂತಂದರೆ ಇನ್ನೂ ಸ್ವಲ್ಪ ವಿಚಾರ ಮಾಡಬೇಕು. ಸುಮ್ಮನೆ ವೇದಾಂತ ಅನ್ನೋದು ತಕ್ಷಣ ಅರ್ಥ ಆಗೋದಿಲ್ಲ. ವೇದಾಂತ ಅರ್ಥ ಮಾಡಿಕೊಳ್ಳಬೇಕು ಅಂತಂದರೆ ಮತ್ತೆ ಮತ್ತೆ ಕೇಳ್ತಾ ಇರಬೇಕು, ಅದನ್ನು ಮತ್ತೆ ಮತ್ತೆ ಶ್ರವಣ ಮಾಡ್ತಾ ಇರಬೇಕು. ಇವತ್ತೊಂದು ದಿವಸ ಕೂತ್ಕೊಂಡು ಕೇಳಿದ ತಕ್ಷಣ ನಮಗೆ ವೇದಾಂತ ಅರ್ಥ ಆಗೋದಿಲ್ಲ. ಆ ವೇದಾಂತವನ್ನು ಕೇಳಬೇಕು, ಅದನ್ನು ಅರ್ಥ ಮಾಡಿಕೊಳ್ಳಬೇಕು ಅಂತಂದರೆ ಅದಕ್ಕೆ ಪ್ರತ್ಯೇಕವಾದಂತಹ ಒಂದು ಯೋಗ್ಯತೆ ಬೇಕು. ಆ ಯೋಗ್ಯತೆಯನ್ನು ಕ್ರಮೇಣ ತಂದ್ಕೊಂಡು, ಹಾಗಂತ ಹೇಳಿ ಆ ಯೋಗ್ಯತೆಯನ್ನು ತಕ್ಷಣ ಬರಬೇಕು ಅಂದರೆ ಬರುವುದಿಲ್ಲ. ಅದು ಕ್ರಮೇಣ ತಂದುಕೊಂಡು, ಆ ಯೋಗ್ಯತೆಯನ್ನು ಕ್ರಮೇಣ ತಂದುಕೊಂಡು ನಿಧಾನಕ್ಕೆ ಅದನ್ನು ಅರ್ಥ ಮಾಡಿಕೊಂಡು ಆ ವೇದಾಂತ ವಿಚಾರವನ್ನು ನಾವು ಮಾಡಬೇಕಾಗಿ ಬರುತ್ತೆ. ಹೀಗೆ ಆ ವೇದಾಂತದ ವಿಚಾರ ಈ ರೀತಿಯಾದಂತಹ ಒಂದು ಉದಾಹರಣೆ. ಇಂತಹ ಉದಾಹರಣೆಗಳು ಅವರ ಸ್ತೋತ್ರ ಸಾಹಿತ್ಯದಲ್ಲಿ ಬೇಕಾದಷ್ಟಿವೆ. ಅದರಿಂದ ಅವರು ಒಂದು ಕಡೆ ಆ ಸಗುಣ ರೂಪವನ್ನು ಸ್ತುತಿಯೂ ಮಾಡ್ತಾ, ನಿರ್ಗುಣ ರೂಪದ ಜೊತೆಗೆ ಒಂದು ಐಕ್ಯವನ್ನು ಸಹ ಹೇಳ್ತಾ ಅವರು ಅತ್ಯಂತ ಅದ್ಭುತವಾಗಿ ಆ ಸ್ತೋತ್ರಗಳನ್ನು ರಚನೆ ಮಾಡಿದ್ದಾರೆ. ಅದೇ ಕೆಲವರಿಗೆ ಒಂದು ಪ್ರಶ್ನೆ ಬರುತ್ತೆ, ಶಂಕರಾಚಾರ್ಯರು ಜೀವ ಮತ್ತು ಪರಮಾತ್ಮ ಇಬ್ಬರು ಒಂದು ಅಂತ ಹೇಳಿದ್ದಾರೆ. ಅಂದರೆ ಅಲ್ಲಿ ಜೀವರು ದೇವರು ಇಬ್ಬರು ಒಂದೇ ಅಂತಾಯಿತು, ಜೀವ ಮತ್ತು ದೇವರು ಇವರಿಬ್ಬರು ಒಂದೇ ಅಂತಾಯಿತು. ಇಬ್ಬರು ಒಂದೇ ಅಂತ ಆಗ್ಬಿಟ್ರೆ ಆಗ ನಾವು ದೇವರ ಪೂಜೆ ಯಾಕೆ ಮಾಡಬೇಕು? ಈ ಪೂಜೆಯನ್ನೆಲ್ಲ ಮಾಡಬೇಕಾಗೇ ಇಲ್ಲಲ್ವಾ? ದಿವಸ ದೇವರ ಪೂಜೆ ಮಾಡಬೇಕು. ನಾನು ದೇವರು ಒಬ್ಬರು ಒಂದೇ ಅಂತಂದ ಮೇಲೆ ನಾನೀಗ ದೇವರ ಪೂಜೆ ಯಾಕೆ ಮಾಡಬೇಕು ಅಂತ ಕೆಲವರಿಗೆಲ್ಲ ಪ್ರಶ್ನೆ ಬರ್ತಿರುತ್ತೆ. ಆದರೆ ಇಲ್ಲಿ ನಾವು ತಿಳ್ಕೊಳ್ಬೇಕಂತಹ ಒಂದು ವಿಷಯ ಏನು ಅಂತ ಕೇಳಿದ್ರೆ, ಶಂಕರಾಚಾರ್ಯರು ನೀನು ದೇವರು ಒಂದೇ ಅಂತ ಹೇಳಲಿಲ್ಲ. ಶಂಕರಾಚಾರ್ಯರು ನೀನು ಪರಮಾತ್ಮ ಒಂದೇ ಎಂಬುದಾಗಿ ಹೇಳಿದ್ದಾರೆ. ಏನು ವ್ಯತ್ಯಾಸ? ಪರಮಾತ್ಮ ಅಂದರೆ ದೇವರೇ ತಾನೇ. ನೀನು ದೇವರು ಒಂದು ಅಂತ ಶಂಕರಾಚಾರ್ಯರು ಹೇಳಲಿಲ್ಲ, ನೀನು ಪರಮಾತ್ಮ ಒಂದು ಅಂತ ಹೇಳಿದ್ದಾರೆ. ಅಂತಂದರೆ ಪರಮಾತ್ಮ ಅಂದರೆ ಯಾರು, ದೇವರು ಅಂತಂದರೆ ಯಾರು? ದೇವರನ್ನೇ ನಾವು ಪರಮಾತ್ಮ ಪರಮಾತ್ಮ ಸ್ವರೂಪಿ ಅಂತ ನಾವು ದೇವರನ್ನು ಹೇಳ್ತೀವಲ್ಲ ದೇವ್ರ ಬಗ್ಗೆ ಹೇಳುವಾಗ. ಅದರಿಂದ ದೇವರು ಯಾರು, ಪರಮಾತ್ಮ ಇಬ್ಬರು ಒಂದೇ ತಾನೇ.
ಪರಮಾತ್ಮನ ಜೊತೆಗೆ ಐಕ್ಯ ಹೇಳಿದ್ದಾರೆ, ದೇವರ ಜೊತೆಗೆ ಐಕ್ಯ ಹೇಳಲಿಲ್ಲ ಅಂತಂದರೆ ಏನು ಅರ್ಥ ಅಂತ ಕೆಲವರು ಒಂದು ಪ್ರಶ್ನೆ ಬರುತ್ತೆ. ಆದರೆ ಇಲ್ಲಿ ನಾವು ತಿಳ್ಕೊಳ್ಬೇಕಂತಹ ಒಂದು ವಿಷಯ ಏನು ಅಂತ ಕೇಳಿದರೆ, ಎಲ್ಲ ಉಪನಿಷತ್ತುಗಳಲ್ಲಿ ಭಗವಂತನಿಗೆ ಎರಡು ರೂಪಗಳನ್ನು ಹೇಳಿದ್ದಾರೆ. ಒಂದು ನಿರ್ಗುಣ ರೂಪ, ಇನ್ನೊಂದು ಸಗುಣ ರೂಪ.